Athithi Matthu Kothi. ಲೇಖಕರು Vasudhendra. ಅತಿಥಿ ಮತ್ತು ಕೋತಿ. ನಾನು ಸಾಫ್ಟ್ವೇರ್ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತೇನಾದ ಕಾರಣ ಹಲವಾರು ವಿದೇಶಿಯರನ್ನ ಭೇಟಿಯಾಗುವ ಸಂದರ್ಭ ಆಗಾಗ ಬರುತ್ತಿರುತ್ತದೆ. ಅವರು ಬೆಂಗಳೂರಿಗೆ ಬಂದಾಗ ಕೆಲವು ದಿನ ಅವರೊಡನೆ ತಿರುಗಾಡಿ ಸ್ವಲ್ಪ ಗೆಳೆತನ ಮೂಡಿದ ಮೇಲೆ ಒಂದು ಪ್ರಶ್ನೆಯನ್ನ ತಪ್ಪದೇ ಕೇಳುತ್ತೇನೆ. ನಮ್ಮೂರಿನಲ್ಲಿ ನಿಮಗೆ ವಿಶೇಷವಾಗಿ ಕಂಡಿದ್ದೇನು ಅಂತ. ನಾವು ಬದುಕುತ್ತಿರುವ ಈ ಪ್ರೀತಿಯ ಬೆಂಗಳೂರಿನಲ್ಲಿ ನಮ್ಮ ಕಣ್ಣಿಗೆ ಕಾಣದ, ಕಂಡರೂ ಅರಿವಿಗೆ ಬಾರದ ವಿಶೇಷಗಳು ಅವರಿಗೆ ಕಂಡಿರಬಹುದು ಎನ್ನುವ ಕುತೂಹಲ ನನ್ನದು. ಬಹಳಷ್ಟು ಜನ ಇಲ್ಲಿಯ ಜನಜಂಗುಳಿ, ಭಯ ಬೀಳಿಸುವ ಟ್ರಾಫಿಕ್, ಗಲಾಟೆಗಳ ಬಗ್ಗೆಯೇ ಗೊಣಗುತ್ತಾ ಹೇಳುತ್ತಾರಾದರೂ ಕೆಲವೊಬ್ಬರು ಅತ್ಯಂತ ವಿಶಿಷ್ಟ ಸಂಗತಿಗಳನ್ನು ತಿಳಿಸುತ್ತಾರೆ. ಮೊನ್ನೆ ಇಂಗ್ಲೆಂಡಿನಿಂದ ಬಂದಿದ್ದ ಪ್ಯಾಟ್ರಿಕ್, ನಿಮ್ಮೂರಲ್ಲಿ ಎಷ್ಟೊಂದು ಹದ್ದುಗಳು ಆಕಾಶದಲ್ಲಿ ಹಾರಾಡ್ತವೆ, ಎಲ್ಲಿ ನೋಡಿದ್ರಲ್ಲಿ ಕಾಣ್ತವೆ ಎಂದು ಸಂಭ್ರಮದಿಂದ ತಿಳಿಸಿದಾಗ ನನಗೆ ಅಚ್ಚರಿ. ಅದರಲ್ಲಿ ಅಂತಹ ವಿಶೇಷವೇನು ಎಂದು ಕೇಳಿದೆ. ನಮ್ಮ ಇಡೀ ಇಂಗ್ಲೆಂಡಿನಲ್ಲಿ ಬರೀ 7 ಹದ್ದುಗಳಿವೆ. ಯಾವತ್ತಾದರೂ ಅಪರೂಪಕ್ಕೆ ನಮ್ಮೂರಿನ ಆಕಾಶದಲ್ಲಿ ಒಂದು ಹದ್ದು ಕಂಡು ಬಂದ್ರೆ ಆ ದಿನ ಊರಿನ ಜನರೆಲ್ಲ ಹಬ್ಬದ ಸಂಭ್ರಮದಲ್ಲಿರುತ್ತಾರೆ. ಮರುದಿನ ವೃತ್ತಪತ್ರಿಕೆಯ ಮುಖಪುಟದಲ್ಲಿಯೇ ಅದರ ಛಾಯಾಚಿತ್ರ ಬಂದಿರುತ್ತದೆ. ಬಾರ್, ಜಿಮ್ಗಳಲ್ಲಿಯೂ ಜನ ಆ ಹದ್ದಿನ ಬಗ್ಗೆಯೇ ಮಾತನಾಡುತ್ತಿರುತ್ತಾರೆ ಎಂದು ವಿವರಿಸಿದ. ಆಂಡಿ ಮತ್ತು ಜೆಫ್ ಬಂದಾಗ ಅವರನ್ನ ಕಬಿನಿ, ಮೈಸೂರು, ಬೇಲೂರು, ಹಳೆಬೀಡುಗಳನ್ನೆಲ್ಲ ಸುತ್ತಿಸಿದೆವು.
Sample complete. Ready to continue?